ಸಾಹಿತ್ಯ ಸಂಗಮ ಪಾಠ ಒಂದು, ಶಿವಭೂತಿಯ ಕಥೆ. ಪಂಚತಂತ್ರ ಭಾರತದ ಅತ್ಯುತ್ತಮ ಕೃತಿಗಳಲ್ಲಿ ಒಂದೆಂದು ಪರಿಗಣಿಸಲ್ಪಟ್ಟಿದೆ. ಇದು ವಿಶ್ವದ ಐವತ್ತಕ್ಕೂ ಹೆಚ್ಚು ಭಾಷೆಗಳಲ್ಲಿ ತರ್ಜುಮೆಗೊಂಡಿದೆ. ಇವು ನೀತಿ ವಿಷಯಗಳನ್ನು ಒಳಗೊಂಡಿದ್ದು ಪ್ರಾಣಿಗಳು ಮತ್ತು ಪಕ್ಷಿಗಳನ್ನು ಕುರಿತು ಕುತೂಹಲ ಹುಟ್ಟಿಸುವಂತಹ ಕಥೆಗಳಾಗಿವೆ. ಪಂಚ ಎಂದರೆ ಐದು, ತಂತ್ರ ಎಂದರೆ ಜೀವನದಲ್ಲಿ ಜಾಣ ನಡವಳಿಕೆಯ ವಿಧಾನ. ಇದನ್ನು ಮೊದಲಿಗೆ ಸಂಸ್ಕೃತದಲ್ಲಿ ಸುಮಾರು ಕ್ರಿಸ್ತಶಕ ಐನೂರ ಐವತ್ತರಲ್ಲಿ ಪ್ರಸಿದ್ಧ ವಿದ್ವಾಂಸ ಪಂಡಿತ ವಿಷ್ಣು ಶರ್ಮಾ ತನ್ನ ಎಂಬತ್ತನೇ ವಯಸ್ಸಿನಲ್ಲಿ ಬರೆದಿದ್ದಾನೆ. ಶಿವಭೂತಿಯ ಕಥೆ. ಒಂದು ಮಹಾ ಅರಣ್ಯದಲ್ಲಿ ಕಂಬಳಕನೆಂಬ ಬೇಡನನ್ನು ಹುಲಿಯೊಂದು ಅಟ್ಟಿಸಿಕೊಂಡು ಬಂದಾಗ ಅವನು ಪ್ರಾಣಭಯದಿಂದ ಕಂಗೆಟ್ಟು ಓಡುತ್ತಾ ಆಕಸ್ಮಿಕವಾಗಿ ಒಂದು ಹಾಳು ಬಾವಿಯಲ್ಲಿ ಬಿದ್ದುಬಿಟ್ಟನು. ಹುಲಿಯು ಅದೇ ಬಾವಿಯಲ್ಲಿ ಬಿದ್ದಿತು. ಆ ದಾರಿಯಲ್ಲಿ ಬಂದ ಚಪಲಕನೆಂಬ ಒಂದು ಕಪಿ ಬಾಯಾರಿಕೆಯಿಂದ ನೀರು ಕುಡಿಯಲು ಅದೇ ಬಾವಿಯಲ್ಲಿ ಇಳಿಯಿತು. ದಡದಲ್ಲೇ ಜೋತು ಬಿದ್ದಿದ್ದ ಸರ್ಪವನ್ನು ಬಳ್ಳಿ ಎಂದು ಭಾವಿಸಿ ಅದನ್ನು ಹಿಡಿದು ಇಳಿಯುವಾಗ ಕಪಿಯು ಸರ್ಪದ ಜೊತೆಗೆ ಆ ಬಾವಿಯಲ್ಲಿ ಬಿದ್ದುಬಿಟ್ಟಿತು. ಆ ದಾರಿಯಲ್ಲಿ ತೀರ್ಥಯಾತ್ರೆಗೆಂದು ಹೊರಟ ಶಿವಭೂತಿಯೆಂಬ ಒಬ್ಬ ಬ್ರಾಹ್ಮಣನು ಬಾಯಾರಿಕೆಯಿಂದ ಅದೇ ಬಾವಿಯ ಬಳಿಗೆ ಬಂದು ತನ್ನ ಕಳಸಗಿಂಡಿಯನ್ನು ಬಳ್ಳಿಗೆ ಕಟ್ಟಿ ಬಾವಿಯೊಳಗೆ ಬಿಟ್ಟನು. ಅವನು ನೀರು ತುಂಬಿದ ಗಿಂಡಿಯನ್ನು ಎಳೆದಾಗ ಭಾರವೆನಿಸಿತು. ಅವನು ಬಲವಾಗಿ ಎಳೆದಾಗ ಹುಲಿಯೊಂದು ಮೇಲೆ ಬಂದು ನಮಸ್ಕರಿಸಿತು. ಅದು ತಾನು ಬೇಡ, ಕಪಿ ಮತ್ತು ಸರ್ಪ ಬಾವಿಯಲ್ಲಿ ಬಿದ್ದ ಕಥೆಯನ್ನು ಶಿವಭೂತಿಗೆ ಹೇಳಿತು. ದೂರದ ಪರ್ವತ ಪಂಕ್ತಿಯ ತಪ್ಪಲಿನಲ್ಲಿರುವ ನನ್ನ ಗುಹೆಗೆ ಬಂದರೆ ಅಮೂಲ್ಯ ವಸ್ತುಗಳನ್ನು ಕಾಣಿಕೆಯಾಗಿ ನೀಡುತ್ತೇನೆಂದು ಬ್ರಾಹ್ಮಣನಿಗೆ ಹೇಳಿತು. ಹಾಗೂ ಆ ನೀಚ ಬೇಡನನ್ನು ಮಾತ್ರ ರಕ್ಷಿಸಬಾರದೆಂದು ಎಚ್ಚರಿಸಿ ಹೊರಟು ಹೋಯಿತು. ನಂತರ ಶಿವಭೂತಿಯು ಬಾವಿಯಲ್ಲಿದ್ದ ಸರ್ಪವನ್ನು, ಕಪಿಯನ್ನು ರಕ್ಷಿಸಿದನು. ಕಪಿ ಅವನಿಗೆ ನಮಸ್ಕರಿಸಿ ತಾನು ಬ ವಾಸಿಸುವ ಬದ್ರಿಕಾಶ್ರಮಕ್ಕೆ ಬಂದರೆ ಸತ್ಕರಿಸುವುದಾಗಿ ಹೇಳಿ ಹೋಯಿತು. ಸರ್ಪವು ಸಹ ಶಿವಭೂತಿಗೆ ಕಷ್ಟ ಬಂದಾಗ ತನ್ನನ್ನು ನೆನೆ ನೆನೆದರೆ ಸಹಾಯ ಮಾಡುವುದಾಗಿ ತಿಳಿಸಿ ಹೊರಟು ಹೋಯಿತು.
ಮರುದಿನ ಶಿವಭೂತಿಯು ಪದ್ಮಾನಗರಕ್ಕೆ ಬಂದಾಗ ಬೇಡ ಕಂಬಳಕ ಅವನಿಗೆ ನಮಸ್ಕರಿಸುತ್ತಾ ತನ್ನ ಮನೆಗೆ ಕರೆದುಕೊಂಡು ಹೋದನು. ಶಿವಭೂತಿಯನ್ನು ಸತ್ಕರಿಸಲು ತನ್ನ ಬಳಿ ಏನೂ ಇಲ್ಲ ಎಂದು ದೀನತೆಯನ್ನು ತೋರಿದಾಗ ಶಿವಭೂತಿಗೆ ಕರುಣೆ ಉಂಟಾಯಿತು. ತನ್ನ ಬಳಿಯಲ್ಲಿದ್ದ ಅಮೂಲ್ಯ ಒಡವೆಗಳನ್ನು ಆ ಬೇಡನಿಗೆ ತೋರಿಸಿದನು. ತನಗೆ ಉಪಕಾರ ಮಾಡಲು ಶಿವಭೂತಿ ಹೊರಟಿದ್ದಾನೆಂದು ಸಹ ಯೋಚಿಸದೆ ದ್ರೋಹಿಯಾದ ಆ ಬೇಡನು ರಾಜನ ಬಳಿ ಹೋಗಿ ಶಿವಭೂತಿಯು ಅಮೂಲ್ಯ ಆಭರಣಗಳನ್ನು ಕದ್ದಿರುವನೆಂದು ದೂರು ಕೊಟ್ಟನು. ರಾಜನು ಹಿಂದೆ ಮುಂದೆ ವಿಚಾರಿಸದೆ ಶಿವಭೂತಿಯನ್ನು ಬಂಧಿಸಿ ಒಡವೆಗಳನ್ನು ಕಿತ್ತುಕೊಂಡು ಜೈಲಿಗೆ ಕಳುಹಿಸಿದನು.
ಸೆರೆಮನೆಯಲ್ಲಿದ್ದ ಶಿವಭೂತಿಯು ಸರ್ಪವನ್ನು ನೆನೆದಾಗ ಅದು ಅಲ್ಲಿಗೆ ಬಂದಿತು.
ಅವನ ಕಥೆಯನ್ನು ಕೇಳಿ ಒಂದು ಉಪಾಯ ಸೂಚಿಸಿತು. ಸರ್ಪವು ಆ ರಾಜ್ಯದ ರಾಜಕುಮಾರನನ್ನು ಕಚ್ಚುವುದಾಗಿ ಹೇಳಿತು. ಯಾರಿಂದಲೂ ವಿಷ ತೆಗೆಯಲು ಸಾಧ್ಯವಾಗದೆ ಹೋದಾಗ ಶಿವಭೂತಿ ಬಂದು ಮಂತ್ರಿಸಿದ ನೀರನ್ನು ಹಾಕಿದರೆ ವಿಷವನ್ನು ಕಳೆಯುತ್ತೇನೆಂದು ಸರ್ಪ ಹೇಳಿತು. ಯಾರು ರಾಜಕುಮಾರನನ್ನು ಬದುಕಿಸಲಾಗದೆ ಹೋದಾಗ ತನ್ನ ಮಗನನ್ನು ಬದುಕಿಸಿದವರಿಗೆ ಕೇಳಿದ್ದನ್ನು ಕೊಡುವುದಾಗಿ ರಾಜನು ಡಂಗೂರ ಹೊಡೆಸಿದನು. ಶಿವಭೂತಿಯು ನೀರನ್ನು ಮಂತ್ರಿಸಿ ಚಿಮುಕಿಸಿದಾಗ ರಾಜಕುಮಾರನು ಎದ್ದು ಕುಳಿತನು. ದುಷ್ಟ ಬೇಡನನ್ನು ಯಮಪುರಿಗೆ ಅಟ್ಟಿದನು.